Hi friends, welcome back to my YouTube channel. ಇಂಚೊಲ್ಲಾರ್ ಮಾತೇರ್ಲ ಸೊಕ್ಕೆಲ್ಲಾರ್ ಪನ್ನೆ ಎನ್ನೊಂದುಲ್ಲ. ಏಪುರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇಂತೆ ವಿಡಿಯೋ ಶುರು ಮಲ್ತೊಂದಿಲ್ಲ. ಬೊಂಬಾಯಿ ಬತ್ತಿ ಬೊಕ್ಕ ಸುರುತ ವ್ಲಾಗ್ ಒಂದು ಪನೊಲಿ. ಮಲ್ಪೋಡು ಮಲ್ಪೋಡು ನಿನ್ನೊಂದಿತ್ತ ಆಯ್ಜಿ ಮಲ್ಪಾರ. ಅಂಚ ಜಿಯಾನ್ ಮುಂದಲೆ ಎದುರು ಫ್ಯಾನ್ ಇದು ಕುಲೋ ಒಂದು ಮೊಬೈಲ್ ತೊಗೊಂದುಲ್ಲೆ. ಊರು ಪೋನಾಗ ಏನ ಮಲ್ತಿತ್ತ ಪಂಡ ಕಣ್ಣದ ಐನಪ್ಪ ತಿಕ್ಕಂಡು ನೇಟ ಕಣ್ಣು ನಮ್ಮನ್ನ ಬೂರ್ದಿಪ್ಪುನತೆ ಐನ್ ಕೈಟ್ ಬಾತ ದುರ್ಪೋಡಿಗೆ ತುಪ್ಪ ಉರ್ಪುಗ ನಮ್ಮ ಐನ ಪುಂಡು ದಾಲೆ ಎನ್ನದು ಎಲ್ಲಿ ಇರ್ಪುನಗ ಮೂಲುಂಡು. ಎಂದಾಲ ಎನ್ನರ ಪೋಯ್ಜಿ ಅಪ್ಪಗನೆ ಗುರ್ತದ ಬುಡಿಯೆ ಪೋಂಡು. ಅಂಚ ಪನ್ಪೆ ಕಣ್ಣದ ನೆಟದ ನಮ್ಮನ ಒಂದು ಇಪ್ಪುನತೆ ಕಣ್ಣದ ರೆಪ್ಪೆ ನೆಟ ಬೂರ್ದಿಪ್ಪುನತೆ ಅವು ದಾಲ ಎನ್ನದು ಕೈಟ್ ದೀದು ಉರ್ಪೋಡಿಗೆ ಪಿದಾಯಿ ಪೋದು ಆಪುಂಡು ಪನ್ಪೆರ್ ಗೊತ್ತುಜಿ ಪನ್ಪೆರ ತಂದು ಅಲ್ಲ ಮಲ್ಪುಂಡು ಇಂಕ್ ತಿಕ್ಕಂಡ ಜಿಯಾನ್ ಒರ ಒರ ಏನ ಆಪುಂಡು ಜಿಯನ್ನ ಕಣ್ಣುಡ್ಲಿ ಇತ್ತಂಡ ದೆತ್ತದು ಉರ್ತು ಉಡ್ಪೆ. ಎಂಕ್ಲೆನ ಬಿನ್ನೇರುಲ ಇಲ್ಲೇ ಇರ್ತಲೆ ಮೂಲು ಎಂಕ್ಲು ಊರು ಪೋದಿತ್ತದೆ. ಅಪಗ ಪಿದಾಯಿ ಪೂರ ದೀಂಡ ಬರ್ಸ ನಿಮಿ ಬತ್ತಂಡು ಅತ್ತಂಡ ಅಕ್ಲೆ ಫುಡ್ ಪೂರ ಕೊರ್ರ ಬಂಗ ಆಪುನತೆ. ಐಕ್ಕೋಸ್ಕರ ಮೂದಿತ್ತನ ಫುಡ್ಡುನು ಎದುರು ದಕ್ಕೊಲ್ಲೆರತೆ ಎರಡ ಪಂದ್ ಪೋದಿತ್ತ. ಅದೇ ಪಂಡ ಆರಂಡಲ ಕೈ ಕಾಲೆಲ್ಲರತೆ. ಐಕ್ಕೋಸ್ಕರ ಫುಡ್ ಪೂರ ಮೂಲೆ ದೀದಿತ್ತ. ಬೊಕ ಮಸ್ತ್ ಪಾರ್ ಪೋದಿತ್ತ ಪಂಡ ಈಸಿ ಆಡ ಪಂದ್. ಅಂಡ ರಡ್ಡ್ ಪಿಂಚಸ್ ಮಾತ್ರ ಸೈತನೆ ಎಂಕುಲು ಊರು ಊರ್ದು. ಆ ಊರು ಡಿಪ್ಪುನಾಗನೆ ಸೈದನ್ ಫೋನ್ ಮಲ್ತೇರ್ ದಾದ ಅನ್ಪುನತೆ. ಐಕ್ಲೆಗ್ ಉಲೈದ ಶೆಕೆ ಎಲ್ಲ ಮಸ್ತ್ ಆವೊಂದಿತ್ತನ ದಾನ್ನ ಫ್ಯಾನ್ ಪೂರ ಚಾಲಿತ್ತಂಡು. ಅಂಡ ಶೆಕೆಕ್ ನಮಕ್ಕೆ ತಡೆತಂದ್ರ ತೀಂಚು ಇದ್ದಿತ್ತು ಎಲ್ಲ ಇತ್ತನತೆ. ಪೋಳೆ ಬತ್ತು ಮೊಕ್ಲೆನ್ ತೋಲೆ ಇತ್ತಗ್ಲೇ ಪೋಡಿಗೆ ಇಜ್ಜಿ ದುಂಬು ಇಂಕ್ಲೇನ್ ತೂಂಡ್ ನಾಂಡ್ ಉಲೈ ಬಲ್ತೊಂದಿತ್ತ ಪಂಡ ಪಿದಾಯಿ ದೀದಿತ್ತ ಆತ ನರಮನೆಲ್ಲ ಗೊತ್ತಿಜ್ಜಿ. ಇಂಜಿನಿತ್ತೆ ಪಿದಾಯಿ ಕೊನಾರುಂಡು ಉಂತುಲೆ ಜಿಯನ್ ಪೂರ ಕುಜಲ್ ದೆತ್ತುಂಡು ಜಿಯಾನ ಬೊಂಬಾಯಿ ಬತ್ತಿ ಬೊಕ್ಕ ಬೆಗರ್ ಸಲೈ ಪನ್ಪೆರತೆ ಅವು ಬೂರ್ದಿತ್ತುಂಡು. ಐಕ್ಕೋಸ್ಕರ ಅಡಿಗೆ ನುಪ್ಪು ಒಂಜಿ ಮಲ್ತದಾಂಡ್. ನುಪ್ಪು ಕಶ್ಪೋಡದಿತ್ತುಂಡು ತೆತ್ತಿದ ಕಶ್ಪುಂಡು ಮಧ್ಯಾಹ್ನ ಕೊಯ್ಟೆ ಸುಧಾರ್ಪುನು ಉಂದು ಬಯ್ಯಗ್ ತೂಡು. ಆಂಡ ಮೀನ್ ಫ್ರೈ ಮಲ್ಪುಗ ಅಂದುಂಡು. ಮೀನ್ ಫ್ರೈಲ ಟೊಮೆಟೊ ಸಾರ್ಲ ಪಂಡ ಈ ಸೆಕೆಕ್ ಸಿಂಪಲ್ ಸಿಂಪಲ್ ಅಡಿಗೆ ಪುಂಡತ ಅವು ಎಡ್ಡೆ ಆಪುಂಡು. ಐಕ್ಕೋಸ್ಕರ ಕಡೆದು ಬತ್ತುದುಂಡು ಮಲ್ಪುಜಿಂದಿಜ್ಜಿ ಮಲ್ಪೆ ಏಪಗೊರ ಮಲ್ಪೆ. ಏಪಲ ಟೊಮೆಟೊ ಸಾರು ಅವು ಸಾರು ಮಲ್ಪರ ಬೋರ್ ಆಪುಂಡತೆ ಐಕ್ ತಿಂದ್ರಲ. ನೆಟ್ ನಾಲ್ ಪಕ್ಕಿ ಉಂಡು. ಒಂಜಿ ನಿಮಿಷ ತೋಜಪ್ಪವೆ. ನಾಲ್ ಪಕ್ಕಿ ಉಂಡು. ರಡ್ಡಿತ್ತೆ ತೋಜುನತೆ ರಡ್ಡ್ ಉಲ ಇಲ್ಲ. ಓ ಪಕ್ಕಿ ಪಂಡ ತೆತ್ತಿ ದೀತನಂದು ಗೊತ್ತುಜ್ಜಿ. ಅನ್ನ ನೆತ್ತಲೆ ತೆತ್ತಿ ಉಂಡು. ತೆತ್ತಿ ಮುರನ್ ಪಿದಯ ಪಾಡ್ದಿತ್ತುಂಡು. ತಿರ್ತು ಪಾಡ್ದು ಬುಡ್ದಿತ್ತುಂಡು. ರಡ್ಡ್ ಇತ್ತುಂಡು. ಐಟ್ ಒಂಜಿ ಪುಡಾದು ನಾವು ತಿರ್ತು ಪಾಡ್ನಾಗ ನೆನೆ ದನ್ನ ಬೊಕ್ಕೊಂಜಿ ಎಡ್ಡೆ ಇತ್ತುಂಡು. ಒಯ್ತಂದು ಗೊತ್ತುಜ್ಜಿ ಇತ್ತೆ ನೆತ್ತೊಲೆ ಪಾಡ್ದು ಬುಡ್ತ ಈ ಗುರ್ದೊಲೈ ಉಂಡು.
ನಾನು ಗೊತ್ತು ಕಿನ್ನಿ ದೀಂಡಾಂಡ್ ಒಲ್ಲ ಇತ್ತ ತೆತ್ತಿ ನೆಕ್ಕು ಪಾಡ್ದಿತ್ತಾನ ಅತ್ತ ನೆತ್ತ ತೆತ್ತಿ ಎಕ್ ಪಾಡ್ದಾನ ಗೊತ್ತುಜ್ಜಿ. ಅಂಚ ಜಿಯಾನನ ಪುಸ್ತಕ ಪೂರ ಮುದ್ದೀತೆ, ABCD ಪೂರ ಬರೆದೀತೆ. ಅಂಡ ಈ ಜನ ಮೊಬೈಲ್ ತೊಗೊಂಡು ಊರು ಪೋಯಿನತೆ ಫುಲ್ ಫ್ರೀ ಬುಡಿಯತೆ. ಇತ್ತೆ ಉದಾಸೀನ ಆಪುಂಡು ಆಯಗಲ ಓದಾರ ಅಂದ್. ಮೂಲು ಇತ್ತೆ ಇನಿ ಕಾಣಲಕ್ಕ ಒಂಜಿ ಐಡಿಯಾ ಪಾಡಿ. ಏನ ಪಂಡ ಸ್ಲೇಟ್ ಡ್ಯಾಮ್ ಬರೆದು ಕೊರ್ಪೆ. ಅಂಚ ABCD ಬರೆಪೆ. ಐಟ್ ಯಾನ್ ಹೂ ಅಕ್ಷರ ಬರೆದು ಎನ್ನೊಡ್ಚಿ ಮೊಲೆಗೆ ABCD ಬರ್ಪುಜ ಅಂದ್. ದಾದ ಗೊತ್ತಂಡೆ ಮುಂದಿನ ಬರೆತೇನೆ. ಮಿಡಲ್ ಮಿಡಲ್ ಒಂಜಿ ಅಕ್ಷರ ಉಂಡತೆ, ಐನ್ ಬರೆದಿತ್ತೆ ಪಂಡ ಆ ಪುಸ್ತಕ ಕೊಟ್ಟು ಬರೆದು ಕೊಟ್ಟೆ. ಸರಿ ಮತ್ತು ABCD. ತೂವೊಲಿ, ABCD ಪುಸ್ತಕ ಕೊಟ್ಟು ಬರೆದು ಕೊಡ್ತೇನೆ. ಐಕ್ ಸ್ಲೇಟ್ ಯಾನ್ ಹೂ ಅಕ್ಷರ ಬರೆತ ಐಕ್ ಐಕ್ ರೌಂಡ್ ಅಪ್ ಮಲ್ಪಾರ ಅಂದ್. ಮೊಬೈಲ್ ಗೊಬ್ಬುನಾತ್ ಪೊರ್ತು ಉಂದೆಟ್ಟಾಂಡಲ ಗೊಬ್ಬಾಡಂದು. ಅವು ಈತ್ನೆಟಲ್ಲ ರೌಂಡ್ ಬೂರ್ದಿಜ್ಜಿ, ನನ್ನ ಏಪ ಅಂದ್ ಗೊತ್ತುಜ್ಜಿ. ಇತ್ತೆ ಒಂತೆ ಪೊರ್ತು ಮೊಬೈಲ್ಡ್ ಗೊಬ್ಬೊಂದುಲ್ಲೆತೆ. ಅದು ಬೊಕ್ಕ ಇತ್ತ ಬರೆಪಾರ ಕುಲ್ಲವಡು. ನನ ಸ್ಕೂಲ್ ಶುರು ಆರಲ ಹೆಚ್ಚ ದಿನ ಇಜ್ಜಿ, ಐಕೋಸ್ಕರ ನನ ತೂಕ ಬೊಕ್ಕ ತಿಕ್ಕುಗ ನನ್ನ. ಯಾನಿತ್ತ ಅಡಿಗೆ ಮಲ್ಪರಂದು ಕಿಚನ್ ಬತ್ತೆ. ಅಡಿಗೆ ಆತಂತ ಟೊಮೆಟೊ ಸಾರು ಮಲ್ತದಿತ್ತೆ. ಬೊಕ್ಕ ನುಪ್ಪುಲಾಂಡ್ ಅವರ ಏನ ಪಂಡ ಒಂದು ಒರ್ಮ ಒರ್ಮ ಅಂತೆದಲ್ಲ ಇವರ ಅಡಿಗೆ ಅಂಡ ಇಡ್ಡೆ ಹಾಕುಂಡೆ ಪಂಡ ಮಸ್ತ್ ಶೆಕೆ ಉಂಡತೆ, ಆಪುಜಿ ಕಿಚನ್ ಕೆಲಸ ಮಲ್ಪರೆ. ಅದಕ್ಕೋಸ್ಕರ ಮೂಲು ಮೀನುಂಡು. ಏನ ಮೀನು ಎನ್ನ ಮಂಡೆನೆ ತೋಜಿ ಎದುರು ಬತ್ತಂಡ. ಏನ ಮೀನು ಪಂಡ ಬೋಂಬೇಲಿ ಮೀನಂದು. ಒಂಜಿ ಇಡೀ ಎದಿ ಎತ್ತುಲು ಇಂಚ. ಅತಿಗೆ ಕಡಿನ ಪಂಡೆ ಪಂಡ ಅವನೇನು ಅವ್ನು ಮಸ್ತ್ ಪೊರ್ತು ತಾಗುಂಡು. ಒಂಜಿ ಅರ್ಧ ಗಂಟೆ ಫ್ರೈಕ್ ಪಂದ್ ದಿಯೋಡ ಆಪುಂಡು. ನಮ್ಮ ಅವಳ ಫಾಸ್ಟ್ ದಿಯರ ಆಪುಜಿ, ಸ್ಲೋ ಆದ್ ಏನ ಮಲ್ಪೊಡು, ಫ್ರೈ ಮಲ್ಪೊಡು ಆಪುಂಡು. ಐಕ್ ಅದಕ್ಕೆ ಏನ ಪಂಡೇರ್ ಪಂಡ ಒಂಜಿ ಮೀನು ಇಪ್ಪುನತೆ, ಐನ್ ರಡ್ಡ್ ಭಾಗ ಮಲ್ಪು, ನಡುಟು ಉಂದು ಮಲ್ಪು, ಸೀಲ್ ಮಲ್ಪು ಉಂದು. ಅಪಗ ಆತ್ ಪೊರ್ತು ತಾಗುಜಿ, ಬೇಗ ಫ್ರೈ ಆಪುಂಡು ಉಂದು. ತುಲೆ ಒಂಜಿ ಭಾಗ ನಂಚ್ ಈತ್ ದಪ್ಪ ಉಂಡತೆ. ಅವು ಇಡೀ ಇತ್ತಂಡ ಮಸ್ತ್ ಪೊರ್ತು ತಾಗುಂಡು. ಉಂದು ಫ್ರೈ ಎಡ್ಡೆ ಸರಿ ಆಯ್ಜಿಂಡ ಒಂಥರ ಏನ ಪನ್ಪೆರ್, ಮಸ್ತ್ ಮೆದು ಮೆದು ಇಪ್ಪುಂಡು, ನಮಕ್ ತಿಂಡ್ರ ಆಪುಜವು ಪಂಡ ನೀರ್ದ ಲೆಕ್ಕ ಆದ್ ಇಪ್ಪುಂಡು. ಐಕ್ಕೋಸ್ಕರ ಇತ್ತೆ ಇಂಚ ಗಟ್ಟಿ ಉಂಡು ಮೀನು. ಫ್ರೈ ಆನಾಗ ಮಸ್ತ್ ಮೆದು ಆದ್ ಪೋಪುಂಡು. ಐಕ್ ಕಡಕ್ ಫ್ರೈ ಮಲ್ಪೊಡು ಆಪುಂಡು. ಅರ್ಧ ಗಂಟೆ ಗ್ಯಾಸ್ ದೀವೊಡು ಆಪುಂಡು. ಐಕ್ ಯಾನ್ ಏನ ಮಲ್ಪೆ ಪಂಡ ಇತ್ತೆ ಸುರುಕು ಮಸಾಲ ಪೂರ ಪಾಡ್ಗ. ಮಸಾಲ ಪಾಡ್ದು ದೀಕ ಒಂಜಿ ಅರ್ಧ ಗಂಟೆ ದೀಕ, ಬೊಕ ಫ್ರೈ ಮಲ್ಪುಗ. ಒಂಜಿ ವೇಳೆ ಎನ್ನ ಮಂಡೆ ಮಿನಿ ಬತ್ತಿಜಿಂಡ ಬೇಜಾರು ಮಲ್ಪೊಡ್ಚಿ. ದಾಯೆ ಪಂಡ ಒಂಜಿ ಕಲ್ಲುಂಡತೆ ಗುದ್ದುನ ಐತ ಮಿತ್ತ್ ಮೊಬೈಲ್ ದೀತೆನ. ಅಂಚ ಯಾನ್ ದೂರ ಉಂತುದು ವೀಡಿಯೋ ಮಲ್ಪೊಡು ಆಪುಂಡು. ಐಕ್ಕೋಸ್ಕರ ಸುರುಕು ಮೀನ್ದ ಉಂದೆನ್ ಪೂರ ದೆಕ್ಕುದು ಕ್ಲೀನ್ ಮಲ್ತುದು ದೀತೆ. ಯಾನ್ ಮಂಜೊಲ್ದ ಪೊಡಿದಾಲಪ. ಅಯ್ಯೋ, ಈರ್ ಬರೋದಿಲ್ಲ ಅಡ್ಡ ಇಂಕ್.
ಮೊಕುಲು ರಡ್ಡ್ ಜನ ಇತ್ತೆರ್ಂಡ ಇಂಚೆನ ಅಂಚಿ ಇಂಚಿ ಫೋನ್ ದೆಪ್ಪೇರು. ಫಸ್ಟ್ ನಾನು ಫಿಶ್ ಫ್ರೈ ಮಸಾಲ ಪಾಡ್ವೆ. ಫಿಶ್ ಫ್ರೈ ಮಸಾಲ ಅಂತ ಜಾಸ್ತಿ ಪಾಡೋಡ ಮುಂದೆ ಪಂಡ ಮಸ್ತ್ ಮೀನುಂಡ ಅದಕ್ಕೋಸ್ಕರ. ಒಂದು ಜಿಯನ್ನ ಪಪ್ಪಾಗ ಮಸ್ತ್ ಇಷ್ಟ ಮೀನು. ಪಂಡ ಮುಳ್ಳಿಜ್ಜತೆ, ಅರೆ ಮುಳ್ಳಿಜ್ಜಂಡ ಮಸ್ತ್ ಖುಷಿ ಆಪುಂಡು ತಿಂದ್ರ. ಎಂಕ್ ಮಾತ್ರ ಒಂದು ಆತ ಎಡ್ಡೆ ಆಪುಜಿ. ದಾಯೆ ಪಂಡ ಒಂಥರ ಮೆದು ಮೆದು ಇಪ್ಪುಂಡತೆ, ಬಂಗುಡೆ ಬೂತಾಯ ಅಂತೆ ರುಚಿ ಇಪ್ಪುಂಡು. ಇದು ಒಂದು ಈತ ಪಾಡಿಯ ಮಸಾಲ ಕಮ್ಮಿ ಅಂಡ ಬೊಕ್ಕ ಪಾಡ್ದ ಬಂದು. ಇತ್ತೆ ಎನ್ನ ಸಾಮಾನ್ದ ಡಬ್ಬೋಡ್ದು ದಾದ ಮಂಡ ಒಂಚೂರು ಮಂಜೋಲ್ ಪಾಡ್ದ. ಬೊಕ್ಕ ಉಪ್ಪುಲ ನೆಟ್ಟೆ ದೀತೆ, ಉಪ್ಪು ಪಾಡ್ದ. ಹೆಚ್ಚ ಚಪ್ಪೆ ಮೀನು ಇಪ್ಪುಂಡು, ಅದಕ್ಕೋಸ್ಕರ ಒಂಚೂರು ಜಾಸ್ತಿ ಪಾಡೊಂದಿಲ್ಲ. ಮುಂಚಿದ ಪೊಡಿ ಪಾಡುಜಿ, ಜಿಯಲ್ಲ ತಿನ್ಪೈತೆ, ಅದಕ್ಕೋಸ್ಕರ. ಬೊಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೆಚ್ಚ ಪಾಡುಜಿ, ಚೂರೆ ಪಾಡೊಂದಿಲ್ಲ. ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಯ. ಐದು ಬೊಕ್ಕ ಮೂಲು ಪುಂಕೆದ ಪುಳಿ ಉಂಡತೆ, ಅವು ಏನ ಪಂಡ ನೀರು ಪಾಡ್ದು ಇತ್ತೈತ ನೀರು ದೆಪ್ಪರ ಪಂದ್ ನೀರು ದೆಪ್ಪರ. ಮೀನು ಫ್ರೈಗೆ ಏಪಲ ಉಂಡತೆ, ನಮ್ಮ ನೀರು ಪೂರ ಪಾಡ್ನೆ ಪುಂಕೆದ ಪುಳಿ ಇತ್ತ ನೀರು ಪಾಡುವ ಮಸ್ತ್ ಟೇಸ್ಟ್ ಆಪುನು. ಇಕ್ಲೆ ಜಿಯನ್ನ ಸೌಂಡ್ ಲಗ್ಗೆ ಏನೊಂದಿಪ್ಪು ಆಯ್ನ ಆತಿಗೆ ಐತಿಗೆ ಗೊಬ್ಬೊಂದಿಲ್ಲ. ಒರರೆಂಕ್ ಉಪ್ಪು ಪಾಡ್ರೆ ಮದತ್ ಪೋಪುನು. ದಾಯೆ ಪಂಡ ಉಪ್ಪು ಬೇತೆ ದೀಪುನ, ಐಕ್ಕೋಸ್ಕರ ಐಕ್ ಇತ್ತೆ ನೆಟ್ಟೆ ದೀಪುನು. ಒಟ್ಟಿಗೆ ಒರನೆ ದೆಪ್ಪರ ಬಂದು ಚೂರು ನೀರು ಪಾಡ. ನಿಕ್ ನೀರು ಪಾಡ್ರೆ ಅಜ್ಜಿ ಇಂಕಿತ್ತ ಮಂಡೆ ಪೋಯಿನಿ ಮದತ್ ಪೋಂಡು. ದಾದ ಪಂಡ ನಿಕ್ ತೆಲ್ಪು ಮಲ್ಪರ ಬಲ್ಲಿ ಬಂತೇರತಿಗೆ. ದಾಯೆ ಪಂಡ ಅವು ಮೀನು ಒಂಥರ ಅಂದು ತಲೆ ಪಂಡ, ಐಕ್ಕೋಸ್ಕರ. ಅಂಡ ದಾದ ಮಲ್ಪುನು, ನಮಕ್ ಪುಳಿ ಪುಳಿ ಬೋಡತೆ ಒಂಜಿ ಫ್ರೈ ಮಲ್ಪುನ ಟೇಸ್ಟ್ ಆವೊಡು ಪಂಡ ಪುಳಿ ಪಾಡೋಡು. ಐಕ್ಕೋಸ್ಕರ ಒಂಚೂರು ಪುಂಕೆದ ಪುಳಿತ ಮಲ್ತೆ. ಅಂಡಲ ಆತ್ ನೀರು ಆತಿಜಿ. ತಾತದಲ್ಲ ನೀರು ಪಾಡ್ದು ಎಂಡ ಕೂಡ ಬೇತೆನೆ ಮಸಾಲ ಮಲ್ದೋಡು. ನೆಕ್ ಇಂಚೆನೆ ಏನ ಪನ್ಪೇರು ಅಲ್ಲಿ ಇಂಚೆನೆ ಇಂಚೆನೆ ಮಲ್ತದು ನಮ್ಮ ಮಸಾಲ ಪಾಡ್ದಿಯೋಡು ಪತ್ತುಜಿ. ಅಂಡ ಏನ ಪನ್ಪೇರು ಉಂದು ಇಂಚ ಪೂಂಟೋಡು. ಒಂದು ಏನ ಪಂಡ ಬೊಂಬಿಲಿ ಮೀನು ಮಸ್ತ್ ನೀರು ತಲೆಗೆ ಇಪ್ಪುಂಡು, ಐಕ್ ನಮ್ಮ ಪೂಂಟುದು ಬೇತೆನ ದೆತ್ತಿ ಓಡಾಪುಂಡು. ಯಾನ್ ಅಂಚೆನೆ ಪೂಂಟುದು ದೆತ್ತೆ ದೀನಿ. ಜಿಯಾನ್ ಏನ ಸೌಂಡ್ ಮಲ್ಪುನು? ಗಂಟು ಗಂಟ ಒಂದು ಬೊಕ್ಕ ಒಂತು ಪೊರ್ತಾನಾಗ ಒಂದು ಮೀನು ನೀರು ಇಪ್ಪುಂಡತೆ, ಅವು ಪೂರ ಒಂದು ಆನಾಗ ತೆಲ್ಪಾಪುಂಡು.
ಇಂಚನೆ ಮಲ್ಪ ಫ್ರೈ ಮಲ್ಪು.
Thank you. Thank you.
Masala ಕಮ್ಮಿ ಆಗ್ತಿಜಿ ದಾದ ಪಂಡ ಅವು ಅಂಟ ಅಂಟ ಅಂಡತೆ ಮಸಾಲ ಇತ್ತು ಆಯ್ತಾ. ಮೀನ್ದ ನೀರು ಬುಡ್ನೆಟ್ಟ ಇಂಚನೆ ಇಪ್ಪುಂಡು. ಒಂದು ಕೊಟ್ಟ ನೀರು ಬುಂಡ ಸರಿ ಆಪುಂಡು. ಮಸಾಲ ಪೂರ ಒಯ್ತೊಂಡು. ಬೊಕ್ಕ ನಮ ಕಡಕ್ಕಾದ್ ರವಟ್ಟು ಫ್ರೈ ಮಲ್ಪೊಡು. ಎನ್ನೊರ್ಚಿ ಬಜಿಲ್ ಮುರೆತ್ಲೆಕ ಮುರೆತ್ವೆ ಇಂಚನೆ ಮುರೆಪೊಡು. ದಾಲ ಆಪುಜಿ ಮಾತ ಮೀನು ತುಲೆ ಕೊಡಿಲಾತಿ ಜಿಡಿಯ ಉಂಡು. నేను ತಿಂಚಯನ್ ತುಲೆ ಮಸಾಲ ಪೂರ ಪಾಡ್ಯ. ಪೂರ ಫಿಶ್ ಲೆಗ್ ಮೀನ್ಲೆಗ್ ಪೂರ ತಾಗುಂಡು. ಐಟ್ ಬೊಕ್ಕ ದಾದ ಪಂಡ ಅವು ನೇನು ಒಂತೆ ಪೊರ್ತು ದೀಪೆ. ಉಪ್ಪು ಪುಲಿ ಖಾರ ಪೂರ ಒಯ್ತ ನೋಡತ್ತೆ. ಈಗ ಅವು ಎಡ್ಡೆ ಆಪುಂಡು, ಟೇಸ್ಟ್ ಆಪುಂಡು ಪಂದ್. ಐಟ್ ಬೊಕ್ಕ ತೋಜಪ್ಪಾವೆ ಎಂಚ ಅಂದ್ರೆ ಜಿಯನ್ನ ಪಪ್ಪಾಗೆ ಏನು ಕೆಲಸ ಕೊಡ್ತೆ ದಾದ ಪಂಡ ಮೀನ್ ಫ್ರೈ ಮಲ್ಪುನಾಗ ಈರ್ ವೀಡಿಯೋ ಮಲ್ಪೊಡು ಒಂದು ಐಕ್ಕೋಸ್ಕರ. ಒಂದು ಲೈಟ್ ಸರಿ ಹಾಕೊಂಡು ನೋಡು ಸರಿ. ಇಂಚ ತೂಕ ಬೊಕ್ಕ ವೀಡಿಯೋ ಮಲ್ಪುನ ತಿಕ್ಕುವೆ. ಉನಾಡು ತೂವೊಲಿ ಖಂಡಿತ ಪೂರ ಸರಿ ಆಪುಂಡು ಮಸಾಲ ಪಂದ್. ಮಸಾಲ ಪೂರ ಒಂಜಿ ಒಂಜಿ ತಾಗುದು ಕಾಣುತ್ತೆ. ದಾದ ಮಲ್ಪುನ ಪಂಡ ನಮ್ಮ ರವ ರವ ಮಲ್ಪುನ ಎಣ್ಣೆಲ್ಲ ಕೊದ್ದಿಯೊಂದು ಬರ್ತದೆ. ಒಂದೊಂದು ಇಡೀ ಮೀನು ಪಾಡ್ದು ಪಂಡ ತೆಗ ಪಾಡ್ದು ಐಕ್ಕೋಸ್ಕರ. ಯಾವ ಬೆಚ್ಚ.
ಒಂಜಿ ತವ ಮಾತ್ರ ಮಲ್ಪೆ ದಾಯೆ ಪಂಡ ಒಂತೆ ಒರಿನಿ ದೆತ್ತಿಪೆ ಫ್ರಿಜ್ಜಿಡ್ ದಾಯೆ ಪಂಡ ಎಲ್ಲೆಗ್ ಆಪುನತೆ ಅದಕ್ಕೋಸ್ಕರ ಇದು ಯಾವ ರಾತ್ರಿಗೆ ಎಲ್ಲಿ ಮೀನು ದಾಯೆ ಪಂಡ ಇದೇ ದಿವರ ಲೈನ್ ಪಾಡ್ಬೆಂಡ ಆತ್ ಬಂಗ ಆಪುಜಿ ಮಗತ್ ಪಾಡ್ರ ಇತ್ತೆ ಅಂಚಿಂಚ ಅಂಗತೆ. ಒರಿ ದಿನ ಮೀನು ಫ್ರಿಜ್ ಇಡ್ತೀಯ ಏನಿದೆ ಅಂದ್ರೆ ಕರ ಪಾಡುವೆ. ಮೀನಿನಂತೂ ಏನ ಪಂಡ ಫ್ರೈ ಕದಿಯ ಫ್ರೈ ಮಲ್ಪರ ತವಟ್ಟು ಪಾಡ್ಯ ಜನ ಪಪ್ಪ ಅಲ್ಪದ ಲೈಟ್ ಎಕ್ಕಾಯರು ಡಿಮ್ಮು ತೋಜುಂಡು. ಒಂಜಿ ತವ ಪಾಡ್ದು ಬುಡಿಯ ಎಂಕ್ಲೆಗ್ ಯಾವುಂಡು ರಡ್ ರಡ್ಡ್ ಪಂಡ ರಡ್ ರಡ್ಡ್ ಅತ್ತೆ ಹೆಚ್ಚನ ಬರ್ಪುಂಡು ಮೂಜಿ ಜನತೆ ಇಪ್ಪುನು ಜಿಯಾನ್ಲ ಒಂದು ಮೀನಾಂಡ ಒಂಚೂರು ಚೂರು ತಿನ್ಪೇಟ್ ಮುಳ್ಳಿಚ್ಚ ಐಕ್ಕೋಸ್ಕರ ನೀನು ಕೊರ್ಪೇನೆ. ನನ ಒಂದು ಅರ್ಧ ಗಂಟೆ ಬೋಡು ಅರ್ಧ ಗಂಟೆ ಆಯಿ ಬೊಕ್ಕ ಫ್ರೈ ಆಪುಂಡು ಎಡ್ಡೆಡ್. ತೂವೊಲಿ ನನಲ ಮೀನು ಫ್ರೈ ಆತುಜಿ. ಇತ್ತ ಚಮಚ ಪಾಡ್ರ ಪೋಂಡತೆ ಮಸ್ತ್ ಮೆದು ಮೆದುಪ್ಪುಂಡು ಐಕ್ಕೋಸ್ಕರ ಚಮಚ ಪಾಡ್ಜಿ ಯಾನ್ ಒಂಜೇ ಸೈಡ್ ಒರ ಕಾಯಾಡುಂದು. ಯಾನ್ ಆತ್ ಬಂಗೋಡು ಮೀನ್ ಫ್ರೈ ಮಲ್ತೆ. ದಾದ ಪಂಡ ಅದು ಮಸಾಲ ಪಾಡ್ದು ಅದು ಫ್ರೈ ಪೂರ ಮಲ್ತೆ. ಎನ್ನ ಕಣ್ಣೆನ ಏನ ಮಲ್ತೊಂದುಲ್ಲೆರ್ ಗೊತ್ತುಂಡೆ ತಜಪಲೆ ಇಂಚ ತಜಪಲೆ ಮುಲ್ಲೆ ಮೊಬೈಲ್ಡ್ ಮೀನ್ ಫ್ರೈ ತೋಪೇರು ಎಡ್ದು ಯಾನ್ ಮಲ್ಪುನನೆ ತೂತುಂಡ ಅಂದೆ ಯಾನ್ ಮಲ್ಪುನನೆ ತೂತುಂಡ ಅಂದೆ ಅಕಲ್ಲ ಇಂಚನೆ ಅಲ್ಪನ ಆತೆ ಅಂಚ ಮೆಲ್ಲ ಬತ್ತು ತೂಯಿನಿ ಬರಿಟ್ ಕುಲ್ಯ ದಾದ ಮೇರ್ ತಾವದಿ ತಾವತ ಪನ್ಪುನ ಪೂರ ಕೇಂಡಾತ ಬಂದು ತೂನಾಗ ಮೀನ್ ಫ್ರೈ ಮಲ್ಪುನ ತೂವೊಂದುಲ್ಲೆರ್. ಯಾನ್ ಎಡ್ಡೆ ಮಲ್ಪುಜೇನೆ ಮೀನ್ ಫ್ರೈ ಎಡ್ಡೆ ಮಲ್ಪುಜಿ ಯಾನು ಆ ಅದು ಇತ್ತ ತೂಪುನ ರಾತ್ರಿ ಎಣ್ಣೆ ಎಣ್ಣೆ ದೈನಿ ತಿಂದ್ರ ಆ ಇದಿನ ಈತ್ ಬತ್ತು ನೆಟ ಕುಲ್ಲು ಲೆಕ್ಕಿಜ್ಜಿ ಜಿಯಾನಿತ ಪಾರ್ವೇಜೆ ಇತ್ತಾನೆ ಬೇತೇನೆ ಕೆಲಸ ಒಂದುಂಡ ಟೈಕ ಅವ್ರು ಕುಳುಂದೆ ನಾನ ತಿರ್ತು ಬಾಂಡ ಏ ಪೆಜ್ಜೋಡು ಜಿಯಾನ ಕೈಕ್ ಕಟ್ಟು ತಿಪ್ಪತೆ ನಮ್ಮ ದೇವೆರ್ನ ನೂಲು ಐನ್ ಎತ್ತದು ಐನ್ ತುಂಡು ಮಲ್ತದು ಇತ್ತೆ ತುಲ ಉಲ್ದಿ ಅವ್ಲು ಪಾಡುದು ಡಬ್ಬದಲೆ.
ಎಂಕ್ ಒಂದೊಂದು ಇಷ್ಟ ಹಿಂದಿಡ್. ಯಾನ್ ಹಿಂದಿಡ್ ದಾಲ ಸೀರಿಯಲ್ ತೂಪೆಂದಿತ್ತಂಡ ತಾರಕ್ ಮೆಹ್ತಾ ಅಂದ್ ಬರ್ಪುಂಡು ಅವು ಸೀರಿಯಲ್ ತೂಪುನಿ. ಎಂಕ್ ಮಸ್ತ್ ಇಷ್ಟ ಆಪುಂಡು. ಅವು ಕಾಮಿಡಿ ಸೀರಿಯಲ್ ಅತ್ತ, ಐಕೋಸ್ಕರ. ನಮ್ಮ ಪಿದಾಯಿ ಕುಲೊಂಡಾಯ್ಜಿ ಮೀನು ಏನಾಂಡಂದು ಎಣ್ಣೆ ವಲ್ಲ ಕಮ್ಮಿ ಆಂಡ ಅಂದ್. ಎಣ್ಣೆ ಹೆಚ್ಚ ಪಾಡ್ಲೆ ಕಲಿಜೋ ಮಸ್ತ್ ಎಣ್ಣೆ ಅಂಡ ಸರಿ ಎಡೆ ಜೊತೆ ತಿಂದ್ರಲ್ಲ. ಇದು ನಾನೆಲ್ಲ ಫ್ರೈ ಆತಿಜಿ. ಅಂಡ ಪರಿಮಳ ಮಾತ್ರ ಎಡ್ಡೆ ಬರೊಂದಿಪ್ಪುಂಡು. ಫ್ರೈ ಅವು ಪೋಯಿ ಲೆಕ್ಕನೆ ಪರಿಮಳ ಮಸ್ತ್ ಎಡ್ಡೆ ಬರೊಂದುಂಡು. ನೆಟ ರಡ್ಡ್ ಪ್ಲೇಟ್ ಪೂರ ದೀತೆ ದೆಕ್ಕಾರ ಉಂದೆನೊಂದು ದೆಕ್ಕುಡು ಪಾಡುವೆ. ಪಂಡ ಬೊಕ್ಕ ಪೂರ ರಾಶಿ ಅಂಡ ಉದಾಸೀನ ಆಪುಂಡು. ಐಕ್ ತುಲೆ ಇತ್ತೆಲ್ಲ ಕೈಲ್ ಪಾಡ್ಲೆಕ್ಕ ಇಜ್ಜಿ. ತುಲೆ ಏತ್ ಮೆದು ಮೆದು ಉಂಡು. ಮಗುತು ಪಾಂಡ ಪೂರ ಪೊಡಿ ಅವು. ಉಂದಿತ್ತೆ ಈ ಸೈಡ್ ಕಾಯಿ ಅಂದೆ ಮಗುತು ಪಾಡ್ಲೆಕ್ಕ ಇಜ್ಜಿ. ಐಕ್ ಒಂಚೂರು ಕಾಯಿ ಆಡ್ ಪೂರ ಒಲೆಜಿನ ಏನ ಅನ್ಪೇರು ಪೂರ ಮುದ್ದೆ ಅಂಡ ಪಂದ್. ಇತ್ತೆ ಒಂದು ಸೈಡ್ ಮಗತ್ ಪಾಡಿ ವೀಡಿಯೋ ಮಲ್ಪರ ಪೋಯಿಜಿ. ದಾದ ಪಂಡ ಒಂಜಿ ಕೈಟ್ ಮಗತ್ ಪಾಂಡ ತುಂಡಾಪುಂಡ ಪಂದ್. ತುಲಿತ್ತೆ ಒಂಜಿ ಸೈಡ್ ಕಾಯಿ ಬೈದುಂಡು. ನನ ಬೊಕ್ಕೊಂದು ಸೈಡ್ ಕಾಯಾಡನ್ ಮಗತ್ ಪಾಡಿಯೆ. ಮೀಲ್ನ ಕಡಕ್ ಫ್ರೈ ಆಂಡ್ ತೂವೊಲಿ ನಿಕುಲು. ಎಂಕಂದು ಟೇಸ್ಟ್ ಮಲ್ಪರ ಮೀನು ಪಾಡೊಂದು ಬತ್ತೆ. ದಾದ ಪಂಡ ವೀಡಿಯೋ ಬಂದಾಂಡ ತೂಯಿನಿ ಯಾನು. ರಡ್ಡ್ ಮೀನ್ ದೆತ್ತೊಂಡೆ. ಕಡಕ್ ಆತುಂಡು ತೂಲೆ. ಕಡಕ್ ಆತುಂಡು, ಚೂರು ಖಾರ ಆತುಂಡು. ಮಸಾಲ ಮಸಾಲ ಒಂತೆ ಮಸ್ತ್ ಇತ್ತನತೆ, ಐಕ್ಕೋಸ್ಕರ ಅದನ್ನ ಉಪ್ಪು ಗೊತ್ತಾಂಡ್ ಖಾರ ಪುಳಿ ಮುಂಚಿ ಪೂರ ಎಡ್ಡೆ ಆಯ್ತು. ಯಾನ ತಿಂದು ಯಾನೆ ಪನೋಡತೆ ಟೇಸ್ಟ್ ಆಂಡ ಇಜ್ಜ ಐಕೋಸ್ಕರ ಯಾನ್ ತಿಂದು ಮನಂದಿಲ್ಲ. ಜಿಯಾನ ಪೊಪ್ಪಾಗ ವನಸ್ ಹಿಡ್ದು ಕೊರ್ರ ಕೊರ್ಂಡ ಅರೆ ಸರಿ ಆಪ್ಜವು ತಿಂದ್ರೆ. ಐಕೋಸ್ಕರ ವನಸ್ ತಪ್ಪಗನೆ ಕೊರು ಅನ್ಪೇರು. ರಡ್ಡ್ ಮೀನ್ ತೊಂಡೆ. ಮೀನು ಕೋರಿ ಪಂಡ ಮಸ್ತ್ ಇಷ್ಟ ಎಂಕ್. ಆ ಫ್ರೆಂಡ್ಸ್, ಯಾನು ತಿಂದು ಮುಗಿಪ್ಪೆ. ಬೊಕ್ಕ ವೀಡಿಯೋ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರಿಗ್ಲ ಬಾಯ್ ಬಾಯ್, ಗುಡ್ ನೈಟ್.